ಚಾರ್ಲಿ ಜೊತೆ ನನ್ನ ಪಯಣ ಎಷ್ಟು ದೂರ ಆಗೈತಪ್ಪ ಅಂದರೆ 15,844 ಓಡಿರೋದು ಟೋಟಲ್ಲು. ಮೈಲೇಜ್ ಗಿಲೇಜ್ ಎಲ್ಲ ಲೆಕ್ಕ ಹಾಕಿಳಿ, ಒಂದು 25-26 ಬಂದ್ರೂ ಎಷ್ಟು ಫ್ಯೂಯಲ್ಗೆ ಎಷ್ಟು ಖರ್ಚಾಗಿರ್ಬೋದು, ಅದಾದಮೇಲೆ ಸರ್ವೀಸ್ಗೆ ಅದಕ್ಕೆ ಇದಕ್ಕೆ. Hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಮ್ಯಾಟ್ರ್ ಏನು ಅಂತ ಆಲ್ರೆಡಿ ತಮ್ಮನೇಲಲ್ಲಿ ಗೊತ್ತಾಗಿರ್ಬೇಕು ನಿಮಗೆ. ಚಾರ್ಲಿಯ ನನ್ನ ಸಂಬಂಧಕ್ಕೆ ಇಂದಿಗೆ 1 ವರ್ಷ ಗುರು. ಫಸ್ಟ್ ಆ್ಯಂಡ್ ಬೆಸ್ಟ್ ಥಿಂಗ್ ನಾನು ಚಾರ್ಲಿಗೆ ಹೇಳ್ಬೋದು ಅಂದರೆ happy birthday Charlie, love you ಜಾಸ್ತಿ ಅಂತ ಹೇಳ್ಬೋದು ಅಷ್ಟೇ. ಯಾಕೆ ಅಂದರೆ ಚಾರ್ಲಿ ಮೇಲಿರೋ ಲವ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಹಾಗೇನೆ ಫಸ್ಟ್ ಬೈಕ್ ಆದ ನಮ್ಮ ಡಕ್ಕಿ ಮೇಲೆ ಮಾತ್ರ ನೆಕ್ಸ್ಟ್ ಲೆವೆಲ್ ಲವ್ ಇತ್ತು. ಆ ಲವ್ನ ಸ್ಯಾಕ್ರಿಫೈಸ್ ಮಾಡಿ ಈ ಲವ್ ತಗೊಂಡಿದ್ದೀನಿ ಅಂದರೆ ನಿಮಗೆ ಗೊತ್ತಿರಬೇಕು. So only bikers can feel that. ಆ ಲವ್ನ ಸುಮ್ಮನೆ ಗುರು. ಮತ್ತು ತಗೊಂಡಿರೋ ಫಸ್ಟು ಬೈಕ್ನ ಲೈಫಲ್ಲೇ ಫಸ್ಟು ಟೈಮು ಅದು ಸ್ವಂತ ದುಡ್ಡಲ್ಲಿ ತಗೊಂಡು ಕಷ್ಟಪಟ್ಟು ದುಡ್ದು ತಗೊಂಡು ಸೊ ಆ ಗಾಡಿನ ಸೇಲ್ ಮಾಡಬೇಕು ಅಂದರೆ ನೆಕ್ಸ್ಟ್ ಲೆವೆಲ್ ಏನು ಬೇಕು ಹೇಳಿ, ಆ ಎಮೋಷನ್ನ ಕಂಟ್ರೋಲ್ ಮಾಡೋ ಇದು ಬೇಕು ಅಂತ ನನಗನ್ಸುತ್ತೆ. ಸೊ ಬೇರೆಯವ್ರಿಗೆ ಹೆಂಗನ್ಸುತ್ತೋ ಗೊತ್ತಿಲ್ಲ. ಇವಾಗ ಎಷ್ಟೊಂದು ಜನ ಬೈಕರ್ಸ್ನ ಕೇಳಿ ನೀವು ಫಸ್ಟ್ ಬೈಕ್ನ ಯಾವತ್ತೂ ಮಾರಬಾರ್ದು ಅಂತ ಹೇಳ್ತಾರೆ. ಬಟ್ ಏನು ಮಾಡೋದು, ಮಿಡಲ್ ಕ್ಲಾಸ್ ಲೈಫ್ ಅಲ್ವಾ. ಸೊ ಫಸ್ಟ್ ಬೈಕ್ ಮಾರಿಲ್ಲ ಅಂದರೆ ಈ ಥರ ಸೆಕೆಂಡ್ ಬೈಕ್ ತಗೊಳಕ್ಕಾಯ್ತದ? ಅದಕ್ಕೆ ಹೇಳೋದು ಎಮೋಷ್ನಲಿ ಅಟ್ಯಾಚ್ ಆಗಬೇಕು ನಿಜ. ಸೊ ನಾನು ಅಟ್ಯಾಚ್ ಆಗಿದ್ದೆ ಕೂಡ. ಅಟ್ಯಾಚ್ ಆದಮೇಲೆ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂದರೆ ಆ ಎಮೋಷನ್ನ ಇನ್ನೊಂದು ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗ್ಬೇಕು ಅಂದರೆ ನೀವು ಆಬ್ವಿಯಸ್ಲಿ ಫಸ್ಟ್ ಎಮೋಷನ್ನ ಬಿಡಲೇಬೇಕಾಗತ್ತೆ. ನಾನು ಅದೇ ಮಾಡಿದ್ದು. ಸೊ ಡಕ್ಕಿನ ಸೇಲ್ ಮಾಡಿ ಎಷ್ಟು 6ನೇ ತಾರೀಕು, ಇವತ್ತು 9 ಮಾರ್ಚ್ 9. ಸೊ ಮಾರ್ಚ್ 6ನೇ ತಾರೀಕು ಡಕ್ಕಿ ಸೇಲ್ ಮಾಡಿದ್ದು. ಡಕ್ಕಿ ಸೇಲ್ ಮಾಡಿ 3 ಡೇಸಿಗೆ ನಾನು ಚಾರ್ಲಿ ತಂದಿದ್ದು. ಸೊ ಅದಕ್ಕೇ ಡೆಸ್ಟಿನಿ ನನಗೆ ಚಾರ್ಲಿ ಬರಬೇಕು ಅಂತ ಇದ್ರು ಎಷ್ಟು ಜನಕ್ಕೆ ಗಾಡಿ ಸಿಗ್ತದೆ ಗುರು, ಎಷ್ಟು ಜನ ಸೆಕೆಂಡ್ಸಲ್ಲಿ ಗಾಡಿ ಹುಡುಕ್ತಾ ಇರ್ತಾರೆ ದುಡ್ಡು ಇಟ್ಕೊಂಡು, ಬಟ್ ಅವ್ರಿಗೆ ಬೇಕಾಗಿರೋ ಥರ ಗಾಡಿ ಸಿಕ್ಕಲ್ಲ. ಬಟ್ ನನಗೆ ಹಂಗಲ್ಲ, ಚಾರ್ಲಿ ಹಂಗೆ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ಎಲ್ಲ ಮುಗಿದೋಯ್ತು ಅಲ್ವಾ. ಸೊ ಆ ಥರ ಅದರಲ್ಲಿ ಏನೇನೋ ಆಗೋಯ್ತು ಬಿಡಿ ಒಳಗಡೆ. ಅಂದರೆ ಅರ್ಜೆಂಟಲ್ಲಿ ತಗೊಂಬಂದು ಅದು ಇದು ಅರ್ಜೆಂಟ್ ಅಂತ ಏನು ಮಾಡಿಲ್ಲ ನಾವು, ಬಟ್ ಅದೆಲ್ಲ ಆಗೋಯ್ತು. ಸೊ ಅದ್ರ ಸ್ಟೋರಿ ಎಲ್ಲ ಬೇಕು ಅಂದರೆ ನನ್ನ ಹಳೆ ವೀಡಿಯೋಸಲ್ಲಿ ಚೆಕ್ಔಟ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಸೊ ಸೆಕೆಂಡ್ ಹ್ಯಾಂಡ್ ಗಾಡಿ ಯಾಕೆ ತಗೋಬಾರ್ದು, ಹೆಂಗಿದ್ರೆ ತಗೋಬಾರ್ದು ಅಂತ ಹೇಳ್ಬಿಟ್ಟು ಅದೊಂದು ಸಪ್ರೇಟ್ ವೀಡಿಯೋ ಮಾಡಿದ್ದೆ. ಸೊ ಅದ್ರಲ್ಲಿ ಬೇಕಿದ್ರೆ ಹೋಗಿ ನೋಡಿ. ಅದು ಬಿಟ್ಟರೆ ಚಾರ್ಲಿ ಯಾಕೆ ಚಾರ್ಲಿನೇ, ಸೊ ಅಂದರೆ duke 390ನೇ ಅಂತ ಏನಾದರೂ ಕೇಳೋದಾದರೆ KTMಲ್ಲಿ ಟಾಪ್ ಆಫ್ the line Guru. So KTM power ಗೊತ್ತಿರೋರು ಯಾರೂ KTM family ಬಿಟ್ಬಿಟ್ಟು ಬೇರೆ ಫ್ಯಾಮಿಲಿಗೆ ಹೋಗೋಕ್ಕೆ ಅಷ್ಟು ಈಸಿಯಾಗಿ ಇಷ್ಟಪಡಲ್ಲ. duke 200 ಓನರ್ ಆಗಿದ್ಬಿಟ್ಟು duke 390 ಪವರ್ನ ಓಡಿಸಿಲ್ಲ ಅಂದ್ರೂ ಫೀಲ್ ಮಾಡ್ತಿದ್ದೆ ನಾನು ಆವಾಗಲೇ. ಸೊ ಲೈಫಲ್ಲಿ ಒಂದು duke 390 ಇಡಬೇಕು ಗುರು ಅನ್ನೋ ಒಂದು ಕನಸಿತ್ತಲ್ವಾ, ಅರ್ಜು, ಆ ಅರ್ಜೇ ನನಗೆ ಚಾರ್ಲಿನ ತಗೊಳಕ್ಕೆ ಇನ್ಸ್ಪಿರೇಷನ್ನು. ಸೊ ಅದಾದಮೇಲೆ ಈ ಪವರ್ ಇದೆಯಲ್ಲ, ಈ ಪವರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಸೈಕ್ ಥಿಂಗು. ಹಂಗೆಲ್ಲ ಬ್ಲಡ್ಡು ಹಂಗೆ ಕೊತ್ತ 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 ಕುದೀತದೆ ಗಾಡಿ ನೋಡಿದ್ರೆ. ಸೊ ಇವತ್ತಿನವರೆಗೂ ಒಂದು ದಿನನೂ ಗಾಡಿ ತಗೊಂಡು ರಿಗ್ರೆಟ್ ಮಾಡಿಲ್ಲ, ಯಾಕಾದರೂ ತಗೊಂಡಪ್ಪ ಈ ಗಾಡಿನ ಅಂತ ಅನಿಸಿಲ್ಲ. ಸೊ ಆ ಇನ್ಸಿಡೆಂಟ್ ಆದಾಗ, ಅಂದರೆ ಚಾರ್ಲಿದೊಂದು ಇನ್ಸಿಡೆಂಟ್ ಆಗಿತ್ತಲ್ವ, ಲೋನ್ ಇನ್ಸಿಡೆಂಟು, ಆ ಇನ್ಸಿಡೆಂಟ್ ಆದಾಗ ಅಯ್ಯೋ ನಾನು ತಪ್ಪು ಮಾಡಿಬಿಟ್ನಲ್ಲ ಅಂತ ಅನಿಸಿತ್ತು. ಬಿಟ್ಟರೆ ಚಾರ್ಲಿ ಬಗ್ಗೆ ಒಂದು ಪಿನ್ ಪಾಯಿಂಟ್ ಕೂಡ ಅಯ್ಯೋ ಹೋಗಿ ಹೋಗಿ ಈ ಬೈಕ್ ತಂದು ನಾನು ತಗ್ಲಾಕೆಣ್ಣಲ್ಲ ಗುರು ಅನ್ನೋ ಇಂಟೆನ್ಷನ್ ಅಲ್ಲ, ತಗ್ಲಾಕೆಣ್ಣಲ್ಲ ಗುರು ಅನ್ನೋ ಮನೋಭಾವ ನಂಗೆ ಯಾವತ್ತೂ ಬರಲಿಲ್ಲ. ಸೊ ಅದಕ್ಕೆ ನನಗೆ ಚಾರ್ಲಿ ಅಂದರೆ ಸೋ ಸ್ಪೆಷಲ್ಲು. ಡಕ್ಕಿದು ಒಂಥರ ಮೆಮೊರಿ ಆದರೆ, ಅಂದರೆ ಡಕ್ಕಿದು ಹೋಗಿ ಶೋರೂಮಲ್ಲಿ ಹೊಸ ಗಾಡಿ ತಗೊಂಡು, ಸೊ ಆ ಗಾಡಿನ ಫಸ್ಟಿಂದನೂ ಕೇರ್ ಮಾಡಿ ಆ ಗಾಡಿನ ಸೇಲ್ ಮಾಡಿದಾಗ ಎಷ್ಟು ಫೀಲ್ ಆಯಿತು. ಚಾರ್ಲಿನ ನನಗೆ ನಾನು ಶೋರೂಮಿಂದ ತಂದಿಲ್ಲ ಅನ್ನೋ ಫೀಲೇ ಇಲ್ಲ, ಸೆಕೆಂಡ್ಸ್ ಅನ್ನೋ ಫೀಲೇ ಬಂದಿಲ್ಲ ಇದುವರೆಗೂ. ಚಾರ್ಲಿ is like new, ಅಂದರೆ ನಂದೇ ಗಾಡಿ ಏನೋ, ನಾನೇ ಫಸ್ಟ್ ಓನರ್ ಏನೋ ಅನ್ಬೇಕು. ಡಾಕ್ಯುಮೆಂಟ್ಸಲ್ಲಿ ಅಷ್ಟೇ ಎರಡು ಓನರ್ ಇರೋದು ಬಿಟ್ಟರೆ ಇನ್ನೆಲ್ಲ ಕಡೆನೂ ಚಾರ್ಲಿ ನನಗೆ ಫಸ್ಟೇನೆ. ಸೊ ಚಾರ್ಲಿನ ನಾನು ಯಾವತ್ತೂ ಬ್ಲೇಮ್ ಮಾಡಲ್ಲ ಆಗಿರೋದೆಲ್ಲದಕ್ಕೂ. ಈಗಲೂ ಅಷ್ಟೇ ಚಾರ್ಲಿ ಬಂದ್ಬಿಟ್ಟು ಏನು ಹೇಳಿ, is A monster. ನಮಗೆ duke 200ಇಂದ 390ಗೆ ಬಂದಮೇಲೆ ಇನ್ನೇನು ಬೇಕು ಗುರು, ಪವರು, ಟಾಪ್ ಸ್ಪೀಡು ಎಲ್ಲ ಸಿಗ್ತೈತೆ. ಸೊ ಅದಕ್ಕೋಸ್ಕರ ನಾನಂತೂ ಚಾರ್ಲಿ ಜೊತೆ ಫುಲ್ಲು ದಿಲ್ದಾರ್ ಖುಷಿಯಾಗಿದ್ದೀನಿ. ಇವಾಗ ಬರ್ತಿರೋ ಯಾವ ಹೊಸ 400 cc ಸೆಗ್ಮೆಂಟಲ್ಲೂ ಚಾರ್ಲಿನ ಬೀಟ್ ಮಾಡ್ಬೋದೇನೋ ಯಾವುದೋ ಒಂದು ವಿಷಯದಲ್ಲಿ, ಟಾಪ್ ಎಂಡು ಅದು ಇದು ಅದರಲ್ಲೆಲ್ಲ ಬೀಟ್ ಮಾಡ್ಬೋದೇನೋ. ಬಟ್ ಈ ಪವರ್ ಇದೆಯಲ್ಲ, ನಮಗಿದು ರಾ ಪವರೇನೆ, BS3ನೇ ರಾ ಪವರ್ ಆದರೆ, ಸೊ BS6 ಆದ್ರೂ ಪರವಾಗಿಲ್ಲ, ಚಾರ್ಲಿಯಲ್ಲಿರೋ ರಾ ಪವರ್ ಫೀಲ್ ಮಾಡೋದಿದೆಯಲ್ಲ ಅದು ಮಾತ್ರ ನೆಕ್ಸ್ಟ್ ಲೆವೆಲ್ ಥಿಂಗು. ಸೊ ಯಾರ್ಯಾರು ಹೊಸ ಬೈಕ್ ತಗೊಂಡಿದ್ದೀರೋ, ಅಂದರೆ ಇವತ್ತೇ ಯಾರ್ದಾರು ಇರುತ್ತೆ ಪಕ್ಕ ನನ್ನ ಪ್ರಕಾರ, ನನ್ನ ಸಬ್ಸ್ಕ್ರೈಬರ್ಸಲ್ಲಿ ಇಲ್ಲದೆ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರ್ದಾರು ಇದ್ದರೂ ಇರ್ಬೋದು. ಸೊ ಅವರಿಗೂ ವಿಶ್ ಮಾಡಿಬಿಡಿ ಹ್ಯಾಪಿ ಬರ್ಡೇ ಅಂತ ಹೇಳ್ಬಿಟ್ಟು ಅವ್ರ ಗಾಡಿಗೆ. ಅಂದರೆ ನೆಕ್ಸ್ಟ್ ಬರ್ಡೇ ಥರ ಅವ್ರ ಬರ್ಡೇ ಬಿಟ್ಟರೆ ಅವ್ರ ಗಾಡಿ ಬರ್ಡೇ ಇದ್ದರೆ ಎಷ್ಟು ಖುಷಿ ಆಗ್ತಾರೋ ಅಷ್ಟೇ ಖುಷಿ ಅವ್ರ ಗಾಡಿ ಬರ್ಡೇ ದಿನವೂ ಆಗುತ್ತೆ. ಇವಾಗ ನೋಡಿ ನಾನು ಎಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಪ್ಪ ಅಂದರೆ ಚಾರ್ಲಿ ಬರ್ಡೇ ದಿನ ಚಾರ್ಲಿ ವಾಶ್ ಮಾಡ್ಸೋಕ್ಕೂ ಟೈಮ್ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ನಾಳೆ ಮಾಡಿಸುವ. Charlie don't be sad, okay? So Charlie ಜೊತೆ ನನ್ನ ಪಯಣ ಎಷ್ಟು ದೂರ ಆಗೈತಪ್ಪ ಅಂದರೆ 15,844 ಓಡಿರೋದು ಟೋಟಲ್ಲು. ಸೊ 14,500 ಬಾಯ್ಸ್, ಏನು ಹೇಳಿ, 14,500 ವಿತಿನ್ 1 ಇಯರಲ್ಲಿ ಓಡಿಸಿರೋದು. ಅದು 390ನ. ನೀವು ಮೈಲೇಜ್ ಗಿಲೇಜ್ ಎಲ್ಲ ಲೆಕ್ಕ ಹಾಕಿಳಿ, ಒಂದು 25 26 ಬಂದ್ರೂ ಎಷ್ಟು ಫ್ಯೂಯಲ್ಗೆ ಎಷ್ಟು ಖರ್ಚಾಗಿರ್ಬೋದು, ಅದಾದಮೇಲೆ ಸರ್ವೀಸ್ಗೆ ಅದಕ್ಕೆ ಇದಕ್ಕೆ ಎಲ್ಲ. ಸೊ ಈ ಥರದ್ದೇನಾದರೂ ನಿಮಗೆ ಡೀಟೇಲ್ಡ್ ವೀಡಿಯೋ ಬೇಕು, ಒಂದು 390 ಮೇಂಟೈನ್ ಮಾಡಬೇಕು ಅಂದರೆ ಎಷ್ಟಾಗುತ್ತೆ ಅದು ಇದು ಎಲ್ಲ ಅಂದರೆ, ನಾನು duke 200 ವೀಡಿಯೋ ಮಾಡಿದ್ದೆ ನಾನು ಫುಲ್ಲು ಮೇಂಟೆನೆನ್ಸು. ಸೊ ಅದೇ ಥರ ಒಂದು ವೀಡಿಯೋ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಪಟ್ ಅಂತ ಒಂದು ವೀಡಿಯೋ ಮಾಡಿ ಬಿಡುತ್ತೆ ನಿಮಗೆ. ಕಂಪ್ಲೀಟ್ ಪ್ಯಾಕೇಜು ಒಂದು 390ನ ಮೇಂಟೈನ್ ಮಾಡೋಕ್ಕೆ ನಾನು ಒಂದು ವರ್ಷಕ್ಕೆ ಎಷ್ಟು ಖರ್ಚು ಮಾಡಿದ್ದೀನಿ ಅದನ್ನು ಹಾಕ್ತೀನಿ ಫಸ್ಟು. ಅದಾದಮೇಲೆ ನಿಮಗೊಂದು ಕ್ಯಾಲ್ಕುಲೇಷನ್ ಸಿಗುತ್ತೆ, ಸೊ ಎಷ್ಟಾಗತ್ತೆ ಅಂತ. So money doesn't matter when you are in love ಅನ್ನಲ್ವಾ, ಆ ಥರ ನಮಗೆ ಚಾರ್ಲಿ ಮೇಲೆ ಲವ್ ಇರುವ ಕಾರಣ ಅದೆಷ್ಟೇ ಆದರೂ ನಮಗೆ ಏನು ಅನಿಸ್ತೇ ಇಲ್ಲ. ಅಂದರೆ ಆ ಲವ್ ಇನ್ನೂ ಜಾಸ್ತಿ ಆಗ್ತೈತೆ. ಓ ಗಾಡಿಗೆ ಇನ್ನೂ ಅದು ಮಾಡಬೇಕು ಗುರು, ಇದು ಮಾಡಬೇಕು ಗುರು ಅಂತ ಇನ್ನೂ ಏನಾರು ಮಾಡಬೇಕು ಅನಿಸುತ್ತೆ ಹೊರ್ತು ಅಯ್ಯಯ್ಯೋ ಇಷ್ಟೊಂದು ಮಾಡ್ಬಿಟ್ನಾ, 15,000 ಓಡಿಸ್ಬಿಟ್ನಾ, ಇಷ್ಟು ಖರ್ಚು ಮಾಡ್ಬಿಟ್ನಾ ಅಂತ ಯಾವತ್ತೂ ಫೀಲ್ ಮಾಡಲ್ಲ ಬೈಕರ್ಸ್ ಯಾರನ್ನು. ಬೇರೆ ಯಾರು ಮಾಡ್ಬೋದೇನೋ ಅಂದರೆ ದುಡ್ಡೈತೆ ಅಂತೇಳಿ ತಗೊಂಬಿಟ್ಟು ಆಮೇಲೆ ಅಯ್ಯೋ ಬೈಕಿಗೆ ಇಷ್ಟೊಂದು ಖರ್ಚು ಮಾಡ್ತಿದ್ದೀನಲ್ಲ ಗುರು ಅನ್ನೋರು ಇರ್ತಾರೆ. ಸೊ ನಾವಂತೂ ಆ ಕ್ಯಾಟಗರಿ ಅಲ್ಲ, ಖರ್ಚು ಮಾಡೋಕ್ಕೆ ಅಂತಲೇ ತಗೊಂಡಿರೋದು, ಖರ್ಚಾಗತ್ತೆ ಅಂತ ಗೊತ್ತಿದ್ದೇ ತಗೊಂಡಿರೋದು. So I love you Charlie. ಯಾರ್ಯಾರ್ದು ಬೈಕ್ದು ಆ್ಯನಿವರ್ಸರಿ ಆಯಿತು, ಸೊ ಎಲ್ಲರಿಗೂ ವಿಶ್ ಮಾಡ್ತಾಯಿದ್ದೀನಿ ನನ್ನ ಕಡೆಯಿಂದನೂ ಮತ್ತು ಚಾರ್ಲಿ ಕಡೆಯಿಂದನೂ. ಚಾರ್ಲಿ ಜೊತೆಗೆ ಇನ್ನೂ ಮುಂದೆ ಹೋಗುವ, ಮುಂದೆ ಸಾಗುವ. ಸೊ ಸದ್ಯಕ್ಕಂತೂ ಗಾಡಿ ಚೇಂಜ್ ಮಾಡೋ ಪ್ಲ್ಯಾನ್ ಅಂತೂ ಇಲ್ಲವೇ ಇಲ್ಲ. ಸೊ ಅಪ್ಗ್ರೇಡೇಷನ್ನು ಅಷ್ಟು ಈಸಿ ಅಲ್ಲ, ಈ ಲೆವೆಲಿಗೆ ಬರೋಕ್ಕೇ ಎಷ್ಟು ಕಷ್ಟಪಟ್ಟಿದ್ದೀವಿ. So top of the line KTM top of the line ಅದು ಬೆಂಗಳೂರಲ್ಲಿ ಅಂತೂ, ಬೆಂಗಳೂರಲ್ಲಿ ಅಂತೀವಿ ನೋಡಿ, ಇಂಡಿಯಾದಲ್ಲಿ KTM top of the line ಬರೋಕ್ಕೆ ಇಷ್ಟು ಕಷ್ಟಪಟ್ಟಿದ್ದೀವಿ. ಸೊ ಇರೋ ಪವರ್ ಸಾಕು ಅನಿಸುತ್ತೆ. ಅಂದರೆ ಜೇಬ್ಗೂ ಕತ್ರಿ ಬೀಳಬಾರ್ದು, ಅದಾದಮೇಲೆ ಜೇಬ್ ಕತ್ರಿನೇ ಮೇಯ್ನು ಬಾಯ್ಸ್. ಫೀಲ್ ಏನು ಹೇಳಿ, ಈ ಚಾರ್ಲಿಗಿಂತ ನೆಕ್ಸ್ಟ್ ಲೆವೆಲ್ ಫೀಲ್ ಕೊಡೋ ಗಾಡಿಗಳು ಸಿಗ್ಬೋದೇನೋ, ಬಟ್ ಜೇಬನ್ನು ನೋಡಿಲ್ಲ ಅಂದರೆ ನೀವು ಅಷ್ಟೇ. ಆಮೇಲೆ ಕತೆ ಒಂದು ಸಲ ಇನ್ವೆಸ್ಟ್ ಮಾಡಿ ತಗೊಳೋದಲ್ಲ, ಗಾಡಿಗಳ್ನ ಮೇಂಟೈನ್ ಮಾಡೋದಿದೆಯಲ್ಲ, ಅವನ್ನ ನೋಡ್ಕೊಳೋದಿದೆಯಲ್ಲ, ಅದು ಮಾತ್ರ ವೆರಿ ಮಚ್ ಇಂಪಾರ್ಟೆಂಟು. ಸೊ ಇವಾಗ ನೋಡಿ, ವಾಶ್ ಮಾಡಿಸಿಲ್ಲ ಅಂದಿದ್ದಕ್ಕೆ ನಂಗೆ ಫೀಲ್ ಆಗ್ತೈತೆ. ಅಂಥದ್ರಲ್ಲಿ ಗಾಡಿನ ಒಬ್ಬೊಬ್ರು ಧೂಳು ಇಡ್ಸಿ ನಿಲ್ಲಿಸ್ಬಿಟ್ಟಿರ್ತಾರೆ. ಅವರಿಗೆ ಅವರು ದುಡ್ಡು ಕೊಟ್ಟು ತಂದಿರ್ತಾರಲ್ವ, ಆ ದುಡ್ಡು ಮಾತ್ರ ನೆನಪಾಗತ್ತೆ, ಬಟ್ ಗಾಡಿ ಮೇಲೆ ಅಷ್ಟೊಂದು ಫೀಲ್ ಆಗಿರಲ್ಲ ಅವ್ರಿಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ. ಸೊ ಇನ್ನೇನು ಹೇಳೋದು ಚಾರ್ಲಿ ಬಗ್ಗೆ? ಚಾರ್ಲಿ ಬಗ್ಗೆ ಹೇಳೋದಕ್ಕೆ ಏನಿಲ್ಲ, Charlie is my best friend ನಾವು. ಓಕೆ ಬಾಯ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಏನಪ್ಪ ನಾನು ಈ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದಕ್ಕೆ ಸೊ ಚಾರ್ಲಿ ಮೇಲಿರೋ ಲವ್ಗೋಸ್ಕರ ಒಂದು ವಿಡಿಯೋ ಬೇಡವಾ, ಅದಕ್ಕೋಸ್ಕರ ಈ ವಿಡಿಯೋ. ಸೊ ಯಾರ್ಯಾರು ನಮ್ಮ ಫ್ಯೂಚರ್ ಬೈಕ್ಸು ಅಂದರೆ ಡ್ರೀಮ್ ಬೈಕ್ಸು ತಗೋಬೇಕು ಅಂತ ಇದ್ದೀರೋ ಈ ವರ್ಷ, ಎಲ್ಲರಿಗೂ ಆಲ್ the best ಇರ್ತಾ. ಸೊ ಕಷ್ಟಪಡಿ, ಕೆಲಸ ಮಾಡಿ, ದುಡ್ಡು ಮಾಡಿ, ಅದಾದಮೇಲೆ ಇಷ್ಟಪಟ್ಟಿರೋ ಗಾಡಿ ತಗೊಳ್ಳಿ. ಸೊ ಆ ಗಾಡಿ ನೀಟಾಗಿ ಇಟ್ಕೊಳ್ಳಿ, ಅದಾದಮೇಲೆ ನೀವು ಸೇಫಾಗಿ ಓಡಿಸಿ, ಯಾವುದೇ ರೀತಿ ಅಪಾಯಗಳನ್ನು ಅಪಘಾತಗಳನ್ನು ಮಾಡಿಕೊಳ್ಳದೆ ಸೊ ಖುಷಿ ಖುಷಿಯಿಂದ ಇರಿ ನಿಮ್ಮ ಗಾಡಿ ಜೊತೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಸೊ ನಾನು ಹೇಳಿದ್ನಲ್ಲ, ಮೇಂಟೆನೆನ್ಸ್ ವೀಡಿಯೋ ಬೇಕು ಅಂದರೆ ಸೊ ಮೇಂಟೆನೆನ್ಸ್ ಅಂದರೆ ಎಷ್ಟೆಷ್ಟು ಬಜೆಟ್ ಆಗುತ್ತೆ, ಅದು ಇದು ಎಲ್ಲ ಬೇಕು ಅಂದರೆ ಒಂದು ಕಮೆಂಟ್ ಹಾಕಿ, ನಾನು ಕಂಪ್ಲೀಟಾಗಿ ಡೀಟೇಲಾಗಿ ಹೇಳ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಸೊ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Until then, bye bye, love you all, take care.